ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನದ ಬಳಿ ಪೊಲೀಸ್ ಬ್ಯಾಂಡ್ ನುಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಯಿತು. ಮೈಸೂರಿನ ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ನಗರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಸಾರ್ವಜನಿಕರನ್ನು ಆಕರ್ಷಿಸಿತು.
ಟೆಂಪಲ್ ಎದುರುಗಡೆ ಮೈಸೂರು
ದೂರದರ್ಶನದೊಂದಿಗೆ ಮೈಸೂರು ನಗರ ಪಾಲಿಕೆ ಚುನಾವಣಾ ನೋಡಲ್ ಅಧಿಕಾರಿ ಮೈತ್ರಿ, ಸಾರ್ವತ್ರಿಕ ಚುನಾವಣೆ ಪ್ರಕ್ರಿಯೆಯಲ್ಲಿ ಜನರು ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಪೊಲೀಸ್ ತಂಡ ಏನಿದೆ, ಅವರು ನಾ ಭಾರತ ಸಾಂಗ್, ಎಲೆಕ್ಷನ್ ಸಾಂಗ್ ನ ಇವತ್ತು ಅಲ್ಲಿ ಅವ್ರ ಬ್ಯಾಂಡ್ ಮೂಲಕ ನುಡಿಸ್ತಾ ಇದ್ದಾರೆ. ಸೊ ಇದರಿಂದ ಮೈಸೂರು ನಗರ ಜನತೆಗೆ ಸ್ವೀಪ್ ಕುರಿತು ಅರಿವು ಮೂಡಿಸ್ತಾ ಇದೀವಿ. ಮತದಾನದ ಪ್ರಾಮುಖ್ಯತೆ ಮತ್ತೆ ಅದರ ಸಂಬಂಧ ಎಲ್ಲ ವೋಟ್ ಮಾಡಿದ್ರೆ ನಮ್ಮ ಪ್ರಜಾಪ್ರಭುತ್ವ ಹೇಗೆ ಗಟ್ಟಿಗೊಳಿಸಬಹುದು ಅನ್ನೋದನ್ನ ನಾವು ಈ ಮೂಲಕ ತಿಳಿಸ್ಕೊಡ್ತಾ ಇದೀವಿ.
ವೋಟರ್ಸು ಜಾಸ್ತಿ ಆಗಿದೆ, ಮತದಾನ ಜಾಗೃತಿ
ಮೈಸೂರಿನ ರಾಕೇಶ್, ಜಿಲ್ಲಾಡಳಿತ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರಿಂದ ಮತದಾನ ಪ್ರಮಾಣವನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಇದೇ ಥರ ಅದರಲ್ಲಿ ಮೈಸೂರಲ್ಲೇ ಮಾಡ್ತಿರೋದ್ರಿಂದ ಈ ಸರಿ ಮೈಸೂರಲ್ಲಿ ಅತಿ ಹೆಚ್ಚು ಮತದಾನ ಮಾಡಿ ಎಲ್ಲರಿಗೂ ಮೈಸೂರು ಜಿಲ್ಲಾಡಳಿತಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ. ಕೆಲವು ಟೈಮು ಅಲ್ಲಿ ಮತದಾರರ ಪಟ್ಟಿಗಳಲ್ಲಿ ಹೆಸರುಗಳನ್ನ ಮುಂಚೆನೆ ನೋಂದಾಯಿಸ್ಕೋಬೇಕು ಅಥವಾ ಈಗ ನೋಂದಾಯಿಸಿರೋರ್ನ ಪರಿಶೀಲಿಸ್ಕೋಬೇಕು ಅಂತಾನೆ ಕೇಳ್ತಾ ಇರೋದು. ಅದನ್ನ ಎಲ್ಲ ನಗರದ ನಿವಾಸಿಗಳು ಮಾಡಬೇಕಾಗಿ ಕೇಳ್ಕೊತೇನೆ.
ವೋಟಿಂಗ್ ಏನು
ಸ್ಥಳೀಯ ನಿವಾಸಿ ವಿಕ್ರಮ್, ಜನರು ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು.
ಜಾಗೃತಿ ಆಗ್ತಾದೆ ಎಲ್ಲರಿಗೂ ಲೈಫ್ನಲ್ಲಿ ಇಲ್ಲ ಒನ್ಸ್ ಇನ್ ಫೈವ್ ಇಯರ್ಸ್ನಲ್ಲಿ ಫಸ್ಟ್ ಟೈಮ್ ಬರೋ ಇಂಥ ಆಪರ್ಚುನಿಟಿನ ಯಾರೂ ವೋಟರ್ಸು ಯಾರೂ ಮಿಸ್ ಮಾಡಬಾರ್ದು. ಈ ಥರದ್ದು ಒಂದು ಇನಿಷಿಯೇಟಿವ್ ಮಾಡ್ತಾ ಇರೋದ್ರಿಂದ ಒಂದು ಜಾಗೃತಿ ಬರುತ್ತೆ ಎಲ್ಲರಿಗೂ. ತುಂಬ ಸಂತೋಷ ಆಗ್ತಾ ಇದೆ. ಈ ಥರ ಇನಿಷಿಯೇಟಿವ್ ಇನ್ನೂ ಜಾಸ್ತಿ ತೊಗೋಬೇಕು, ಇನ್ನೂ ಜಾಸ್ತಿ ಇದಕ್ಕೆ ಬಗ್ಗೆ ಪ್ರಚಾರ ಮಾಡಬೇಕು, ಆಗಲೇ ಜನ ಜಾಸ್ತಿ ಬರ್ತಾರೆ. ತುಂಬ ಒಳ್ಳೆಯದು ಮಾಡ್ತಾ ಇರೋದು. ಪೂರ್ತಿ ಆರ್ಗನೈಸೇಷನ್ಗೆ ತುಂಬ ತುಂಬ thanks.